Hi friends, ಏನಪ್ಪ ಅದೇ ವಿಡಿಯೋನ ಮತ್ತೆ ಅಪ್ಲೋಡ್ ಮಾಡಿದಾಳೆ ಅಂತ ಅಂದ್ಕೊಬೇಡಿ. ನನಗೆ ಒಂದು 4-5 ಜನ ಫ್ರೆಂಡ್ಸ್ ಎಲ್ಲ ಮೆಸೇಜ್ ಹಾಕ್ತಿದ್ರು, ಏನೋ ವೀಡಿಯೋ ಎಲ್ಲ ಸರಿಯಾಗಿ ಬರ್ತಿಲ್ಲ, ಮತ್ತು ವಾಯ್ಸ್ ಎಲ್ಲ ಮಧ್ಯೆ ಮಧ್ಯ ಕಟ್ಟಾಗ್ತಿದೆ, ಮಧ್ಯೆ ಮಧ್ಯ ಬ್ಲ್ಯಾಂಕ್ ಎಲ್ಲ ಬರ್ತಿದೆ, ಏನು ಅಂತ ಅಂದ್ಬಿಟ್ಟು ಚೆಕ್ ಮಾಡು ಅಂತ. ಏನೋ ಗೊತ್ತಾಗ್ತಿಲ್ಲ ನನಗೂ. ಚೆಕ್ ಮಾಡೆಲ್ಲ ನೋಡಿದೆ, ಅವ್ರ ಮೆಸೇಜೆಲ್ಲ ಹಾಕಿ ಆದಮೇಲೆ ಅದೇ ನನಗೆ ಗೊತ್ತಾಗಿಲ್ಲ, ನೋಡಿ ಪ್ಲೇ ಮಾಡೆಲ್ಲ ನೋಡಿದೆ. ಸೊ ನೋಡೋಣ ಅಂತ ಅಂದ್ಬಿಟ್ಟು ಆ ವಿಡಿಯೋನ ಡಿಲೀಟ್ ಮಾಡಿಬಿಟ್ಟು ಮತ್ತೆ ಅಪ್ಲೋಡ್ ಮಾಡಿದ್ದೀನಿ ಅಷ್ಟೇ. ಸೊ ಈಗ ಆಲ್ರೆಡಿ ಯಾರೆಲ್ಲ ನೋಡ್ಬಿಟ್ಟಿದ್ದೀರಾ, ಯಾರು ಬೇಜಾರು ಮಾಡ್ಕೊಬೇಡಿ, ಇನ್ನೊಂದು ಸರಿ ಪ್ಲೀಸ್ ನೋಡಿ ಅಂತ ಕೇಳ್ಕೊತಿದ್ದೀನಿ. ಸೊ ಇದೊಂದೇ ರೀಸನ್ನು, ಬೇರೆ ಏನು ರೀಸನ್ ಇಲ್ಲದೆ ನನಗೆ ಅದು ಏನಕ್ಕೆ ಆ ಥರ ಆಗಿದೆ ಅಂತ ಗೊತ್ತಾಗಿಲ್ಲ. ಸೊ ಪ್ಲೀಸ್ ಇನ್ನೊಂದು ಸರಿ ನೋಡಿಬಿಟ್ಟು ಸಪೋರ್ಟ್ ಮಾಡಿ, ಓಕೆನಾ?
ಏನಪ್ಪ ತುಂಬ ದಿನ ಆಯಿತು ವೀಡಿಯೋ ಎಲ್ಲ ಅಪ್ಲೋಡ್ ಮಾಡಿಲ್ಲ ಅಂತ ಅನ್ಕೊತಿದ್ದೀರಲ್ವಾ? ಆಲ್ಮೋಸ್ಟ್ ಒಂದು 10 ದಿನನೇ ಆಯಿತು ವೀಡಿಯೋ ಎಲ್ಲ ಅಪ್ಲೋಡ್ ಮಾಡಿ ನಾನು. ಮತ್ತು ನೇತ್ರ ಅಂತ ಅಂದ್ಬಿಟ್ಟು ಕಮೆಂಟ್ ಹಾಕಿದ್ರಿ, ಅಕ್ಕ ನನಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಹಾಯ್ ಮಾಡಿ ವೆಯ್ಟ್ ಮಾಡ್ತಿರ್ತೀನಿ ಅಂತ ಅಂದ್ಬಿಟ್ಟು. ನನಗೆ ಇವಾಗ 3 ಸರಿ ಬಂದಿದೆ ಪೇಮೆಂಟು. ಅದಕ್ಕೆ ಎಲ್ಲ ಪುಟ್ ಪುಟಾಣಿ ಆಗ್ತಿದ್ದಾವೆ ಕೊನೆ ಕೊನೆವು ಅಷ್ಟೇ.
Hi friends.
hi friends, ಎಲ್ಲರಿಗೂ ನಮಸ್ಕಾರ. Welcome back to our channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ಇಲ್ಲಿ ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ. ಏನಪ್ಪ ತುಂಬ ದಿನ ಆಯಿತು ವೀಡಿಯೋ ಎಲ್ಲ ಅಪ್ಲೋಡ್ ಮಾಡಿಲ್ಲ ಅಂತ ಅನ್ಕೊತಿದ್ದೀರಲ್ವಾ? ಆಲ್ಮೋಸ್ಟ್ ಒಂದು 10 ದಿನನೇ ಆಯಿತು ವೀಡಿಯೋ ಎಲ್ಲ ಅಪ್ಲೋಡ್ ಮಾಡಿ ನಾನು. ಇವತ್ತು ಸೋಮವಾರ. ಸೊ ಅದರಿಂದ ವೀಡಿಯೋನ ಹಾಕೋಣ, ಮತ್ತು ಇಷ್ಟು ದಿನ ಏನಾಗಿತ್ತು ಎತ್ತ ಅಂತ ಅಂದ್ಬಿಟ್ಟು ನಾನು ನಿಮ್ಮ ಜೊತೆ ಮುಂದೆ ಹೋಗ್ತಾ ಹೋಗ್ತಾ ಶೇರ್ ಮಾಡ್ತೀನಿ. ಸೊ ಇವತ್ತಿನ ವೀಡಿಯೋನ ಶುರು ಮಾಡೋಣ, ಓಕೆನಾ? ಹ್ಞೂ ಮತ್ತೆ ಸರಿ ಸರಿ.
Let's go. The flower.
So ಇವತ್ತು ಮಂಡೇ ಅಂತ ಹೇಳಿದ್ನಲ್ವಾ, ಅದಕ್ಕೆ ದೇವ್ರ ಪೂಜೆ ಎಲ್ಲ ಮಾಡಿದ್ದೀನಿ. ಆಲ್ಮೋಸ್ಟ್ 10 ದಿನನೇ ಆಗಿತ್ತು ದೇವ್ರ ಪೂಜೆ ಎಲ್ಲ ಮಾಡಿ, ಮನೇಲಿ ಇರಲಿಲ್ಲ. ಸೊ ಇವಾಗ ದೇವ್ರ ಪೂಜೆ ಮಾಡಿದೆ, ನೈವೇದ್ಯಕ್ಕೆ ಅಂತ ಅಂದ್ಬಿಟ್ಟು ಒಂದು ಸ್ವೀಟ್ ರೆಸಿಪಿನ ಮಾಡ್ಕೊತಿದ್ದೀನಿ. ತುಂಬ ಈಸಿಯಾಗಿ ಮಾಡ್ಕೊಬೋದು. ಮತ್ತು ಈ ಸ್ವೀಟ್ ರೆಸಿಪಿನ ಯಾರಾದರೂ ನೆಂಟರು ಬರ್ತಾರಲ್ಲ, ಆವಾಗ ತುಂಬ ಬೇಗನೆ ಮಾಡ್ಕೊಡ್ಬೋದು. ಸೊ ಬನ್ನಿ, ಇದನ್ನ ಯಾವ ರೀತಿ ಮಾಡೋದು ಅಂತ ಅಂದ್ಬಿಟ್ಟು ತಿಳಿಸ್ಕೊಡ್ತೀನಿ, ಓಕೆನಾ? ಏನಪ್ಪಾಜಿ ಏನಾಗಿದೆ? ಚೆನ್ನಾಗಿದೆ ಅದು, ಹಿಂಗೆ ಗೊತ್ತಿರುತ್ತಲ್ಲ, ಅದಕ್ಕೆ ಹಂಗೆ ಕಪ್ಪಾಗಿರುತ್ತೆ ಅಷ್ಟೇ. ನೋಡು, ಇದೆಲ್ಲ ಚೆನ್ನಾಗಿರುತ್ತಪ್ಪ. ಇಲ್ಲೊಂದು ಸ್ವಲ್ಪ ಕಪ್ಪಾಗಿದೆ ಅಂತ ಅಂದ್ಬಿಟ್ಟು ಬಾಳೆಹಣ್ಣು ಬೇಡ ಬೇರೆ ಕೊಡು ಅಂತಿದ್ದಾನೆ. ತಡೆ ಕೊಟ್ಟೆ. ಸೊ ಇವಾಗ ಸ್ವೀಟ್ ರೆಸಿಪಿನ ಮಾಡ್ಕೊಳೋದಕ್ಕೆ ಏನಿಲ್ಲ, ಜಸ್ಟ್ ಇಲ್ಲಿ ನಾನು ಕಡಲೆ ಬೀಜನ ತೊಗೊಂಡಿದ್ದೀನಿ. ಒಂದು ಅರ್ಧದಿಂದ 3/4 ಕಪ್ ಆಗೋಷ್ಟು ಕಡಲೆ ಬೀಜನ ಹುರ್ಕೊಂಬಿಟ್ಟು ತೊಗೊಂಡಿದ್ದೀನಿ. ಸಿಪ್ಪೆ ಎಲ್ಲ ಏನು ತೆಗ್ದಿಲ್ಲ, ಹಂಗೆ ಇದ್ದಾವೆ ನೋಡಿ ಈ ಥರ. ಮತ್ತು ಒಂದು 2 ಬಾಳೆಹಣ್ಣು, ಚೆನ್ನಾಗಿ ಹಣ್ಣಾಗಿರ್ತಾವಲ್ಲ ಆ ಥರದ್ದು 2 ಬಾಳೆಹಣ್ಣು ತೊಗೊಳ್ಳಿ. ಪಚ್ಚ ಬಾಳೆಹಣ್ಣು, ಏಲಕ್ಕಿ ಬಾಳೆಹಣ್ಣು ಇದ್ದರೆ ಅದರಲ್ಲೂ ಮಾಡ್ಕೊಬೋದು. ಮತ್ತು ಬೆಲ್ಲ, ಜಾಗರಿ ಪೌಡರ್ ನೋಡಿ, ಪುಡಿಯಾಗಿರೋ ಬೆಲ್ಲ ತೊಗೊಂಡಿದ್ದೀನಿ. ಸೊ ಇಷ್ಟೇ ಸ್ವೀಟ್ ಮಾಡ್ಕೊಳೋದಕ್ಕೆ ಬೇಕಾಗಿರೋದು. ಫಸ್ಟ್ ಏನಪ್ಪ ಅಂತ ಅಂದರೆ ಈ ಕಡಲೆ ಬೀಜ ಹುರಿದು ಇಟ್ಕೊಂಡಿದ್ನಲ್ಲ, ಇದನ್ನ ಪುಡಿ ಮಾಡ್ಕೊಬೇಕು. ಪುಡಿನ ಸ್ವಲ್ಪ ತರಿತರಿಯಾಗೆ ಮಾಡ್ಕೊಳ್ಳಿ, ಫುಲ್ ನೈಸಾಗೆಲ್ಲ ಏನು ಮಾಡೋದು ಬೇಕಾಗಲ್ಲ, ತರಿತರಿಯಾಗಿ ಮಾಡಿಕೊಂಡ್ರೆ ಸಾಕು.
Mummy
ನೋಡಿ, ಈ ಥರ ಪುಡಿ ಮಾಡ್ಕೊಬೇಕು. ಫಸ್ಟು ಇದು ಬಾಳೆಹಣ್ಣನ್ನು ಸಿಪ್ಪೆ ತೆಗೆದು ಹಾಕ್ಕೊಂಬಿಟ್ಟು ಹಣ್ಣನ್ನು ಚೆನ್ನಾಗಿ ಮ್ಯಾಶ್ ಮಾಡ್ಕೊಬೇಕು. ವೀಡಿಯೋ ಎಲ್ಲ ಏನಕ್ಕೆ ಅಪ್ಲೋಡ್ ಮಾಡಿಲ್ಲ ಅಂತ ಹೇಳ್ತೀನಿ ಅಂದೆ ಅಲ್ವಾ. ಆ್ಯಕ್ಚುಲಿ ನಮ್ಮದು ಫ್ರೆಂಡ್ ಇಲ್ಲಿ, ಫ್ರೆಂಡ್ ಅನ್ನೋದಕ್ಕಿಂತ ತುಂಬ ಕ್ಲೋಸ್ ತಮ್ಮ ಅಂತಲೇ ಹೇಳ್ಬೋದು. ಸೊ ಅವರಿಗೆ ಸ್ವಲ್ಪ ಹುಷಾರಿಲ್ದೇ ಎಮರ್ಜೆನ್ಸಿ ಎಲ್ಲ ಹೋಗಿ ಹಾಸ್ಪಿಟಲಲ್ಲಿ ಅಡ್ಮಿಟ್ ಮಾಡಿದರು. ಏನಿಲ್ಲ, ಚೆನ್ನಾಗೇ ಇದ್ದರು. ಇದ್ದಕ್ಕಿದ್ದಂಗೆ ಏನೋ ಮೈಯಲ್ಲಿ ಸ್ವಲ್ಪ ರ್ಯಾಷಸ್ ಥರ ಆಗಿದೆ ಅಂತ ಅಂದ್ಬಿಟ್ಟು ಹಾಸ್ಪಿಟಲ್ಗೆ ಹೋಗಿದ್ದಾರೆ. ಅಲ್ಲಿ ಬ್ಲಡ್ ಟೆಸ್ಟ್ ಎಲ್ಲ ಮಾಡಿಸಿದ್ರು. ಬ್ಲಡ್ ಟೆಸ್ಟ್ ಮಾಡಿಸಿ ಆದಮೇಲೆ ಅದು ರಿಪೋರ್ಟ್ ಬಂದಾಗ ಪ್ಲೇಟ್ಲೆಟ್ಸ್ ಕೌಂಟೆಲ್ಲ ಫುಲ್ಲು 6000ಗೆಲ್ಲ ಹೋಗ್ಬಿಟ್ಟಿತ್ತು. ಸೊ ಅದು ನೋಡಿಬಿಟ್ಟು ಎಮರ್ಜೆನ್ಸಿ ಬಂದು ಅಡ್ಮಿಟ್ ಆಗಿ ಅಂತ ಅಂದರು. ಸೊ ಸರಿ ಓಕೆ, ಏನು ಎಮರ್ಜೆನ್ಸಿ ಅಂದ್ರೂ ಇವತ್ತು ಹೋಗಿ ಬೆಳಗ್ಗೆ ಹೋಗಿ ಸಂಜೆ ಕಳಿಸ್ತಾರಲ್ಲ ಅನ್ನೋ ಥರ ಅಂದ್ಕೊಂಬಿಟ್ಟು ಹೋಗಿ ಅಡ್ಮಿಟ್ ಆಗಿದ್ದಷ್ಟೇ. ಆಮೇಲೆ ಅದು ಫುಲ್ಲು ಸೀರಿಯಸ್ ಎಲ್ಲ ಆಗಿ ಹಾಸ್ಪಿಟಲಲ್ಲೇ ಆಲ್ಮೋಸ್ಟ್ ಇವತ್ತು ಡಿಸ್ಚಾರ್ಜ್ ಮಾಡಿದ್ದಾರೆ. ನಾವು ನಿನ್ನೆ ಬಂದ್ವಿ ಮನೆಗೆ. ಇವಾಗ ಓಕೆ, ಚೆನ್ನಾಗಿದ್ದಾರೆ, ಏನು ಅಷ್ಟೊಂದೇನು ಏನು ತೊಂದರೆ ಆಗಿಲ್ಲ. ಸೊ ಹಾಸ್ಪಿಟಲ್ ಅಂತ ಅಂದಮೇಲೆ ಗೊತ್ತೇ ಇರುತ್ತಲ್ವ ನಿಮಗೆ, ಒಬ್ಬರು ಇರಲೇಬೇಕು, ಪೇಷಂಟ್ ಜೊತೆ ಒಬ್ರು ಇರಬೇಕು. ಮತ್ತು ಮನೆಯಲ್ಲಿ ಹೊತ್ತೊತ್ತಿಗೆ ಸ್ವಲ್ಪ ಅವರಿಗೆ ಬಿಸಿ ಬಿಸಿ ಊಟ ಎಲ್ಲ ಮಾಡಿಕೊಡ್ಬೇಕು, ಕರೆಕ್ಟ್ ಟೈಮ್ ಟೈಮ್ಗೆಲ್ಲ ತೊಗೊಂಡೋಗಿ ಕೊಡಬೇಕು, ಆ ಥರ ಎಲ್ಲ ಇರಬೇಕಲ್ಲ. ಇಲ್ಲಿ ನೆಂಟರಾಗಲಿ ಸಂಬಂಧಿಕರಂತ ಯಾರೂ ಇರೋದಿಲ್ಲ. ಸೊ ನಾವೇ ಎಲ್ಲ ಮಾಡ್ಕೊಬೇಕು, ಒಬ್ರಿಗೊಬ್ರು ಫ್ರೆಂಡ್ಸೇನೆ. ಖುಷಿಗೆ ಅಂತ ಅಂದರೆ ತುಂಬ ಜನ ಫ್ರೆಂಡ್ಸ್ ಇರ್ತಾರೆ, ಈ ಥರ ಕಷ್ಟ ಅಂದಾಗ ಯಾರೂ ಬರೋದಿಲ್ಲ ಆಲ್ಮೋಸ್ಟ್ ಹೇಳಬೇಕು ಅಂದರೆ. ಸೊ ನಮಗೆ ಇವರು ತುಂಬ ಕ್ಲೋಸ್, ಫ್ರೆಂಡ್ ಅನ್ನೋದಕ್ಕಿಂತನೂ ನನಗೆ ತಮ್ಮನ ಥರನೇ ಅವನು ಫುಲ್ಲು. ಅದಕ್ಕೆ ಹೋಗ್ಬಿಟ್ಟು ನಾವು ಅಲ್ಲೇ ಇದ್ವಿ ಆಲ್ಮೋಸ್ಟ್ 9 ಲಾಸ್ಟು ಭಾನುವಾರ ಹೋದ್ವಿ, ನಿನ್ನೆ ಬಂದ್ವಿ. ನಿನ್ನೆ ಭಾನುವಾರ ಒಂದು ವಾರ ಅಲ್ಲೇ ಇದ್ವಿ. ಅವರಿಗೆಲ್ಲ ಏನು ಬೇಕು ಬೇಡ ಅವೆಲ್ಲ ನೋಡ್ಕೊಂಬಿಟ್ಟು ಜೊತೆಲೇ ಇದ್ವಿ. ಕಷ್ಟ ಅಲ್ಲ, ಕಷ್ಟ ಅಂದಾಗ ಇರಬೇಕಲ್ಲ ಜೊತೆಯಲ್ಲೇ. ಸೊ ಅದಕ್ಕೋಸ್ಕರನೇ ವೀಡಿಯೋ ಎಲ್ಲ ಮಾಡೋದಕ್ಕಾಗಿಲ್ಲ ನನಗೆ. ಅಲ್ಲೆಲ್ಲ ಹೋಗ್ಬಿಟ್ಟು ವೀಡಿಯೋ ಮಾಡ್ಕೊಳೋದು, ಅಪ್ಲೋಡ್ ಮಾಡ್ಕೊಂಡು ಕೂತ್ಕೊಂಡು ಅದೆಲ್ಲ ಟೈಮೆಲ್ಲ ಆಗಲ್ಲಲ್ಲ, ಮತ್ತು ಅಷ್ಟು ಚೆನ್ನಾಗೂ ಇರೋದಿಲ್ಲ ಅವೆಲ್ಲ ಮಾಡ್ಕೊಂಡು ಕೂತ್ಕೊಳೋದಕ್ಕೆ. ನನ್ನ ಫ್ರೆಂಡ್ ಹೇಳಿದ್ಲು ಹಂಗೆ ಮಾಡಿಕೊಂಡು ಅಪ್ಲೋಡ್ ಮಾಡು, ಏನೂ ಇಲ್ಲ ಅಂದ್ಬಿಟ್ಟು. ಆದರೂ ನನಗೆ ಮನಸ್ಸು ಒಪ್ತಿರ್ಲಿಲ್ಲ ಅದೆಲ್ಲ ಮಾಡ್ಕೊಳೋದಕ್ಕೆ. ಸೊ ಅದಕ್ಕೆ ವೀಡಿಯೋ ಎಲ್ಲ ಮಾಡಿ ಅಪ್ಲೋಡ್ ಮಾಡೋಕ್ಕಾಗಿಲ್ಲ. ಇದೇ ಮೇಯ್ನ್ ರೀಸನ್ನು. ನೋಡಿ, ಚೆನ್ನಾಗಿ ಮ್ಯಾಶ್ ಮಾಡ್ಕೊಂಡ್ಬಿಟ್ಟು ಇದಕ್ಕೆ ಕಡಲೆ ಬೀಜ ಪುಡಿ ಮಾಡ್ಕೊಂಡಿದ್ವಲ್ಲ ಅದನ್ನ ಹಾಕ್ಕೊತಿದ್ದೀನಿ.
ಮತ್ತು ಬೆಲ್ಲ, ಬೆಲ್ಲನ ಒಂದು 3 ಟೇಬಲ್ ಸ್ಪೂನ್ ಆಗೋಷ್ಟು ಹಾಕ್ಕೊತಿದ್ದೀನಿ.
ಸ್ವಲ್ಪ ಬ್ಯಾಕ್ವರ್ಡ್ ಹೋಗ್ತೀನಿ ಕಾರಲ್ಲಿ.
ಸೊ ಆಯಿತು, ನೈವೇದ್ಯಕ್ಕೆ ಸ್ವೀಟ್ ರೆಡಿ ಆಯಿತು. ಇವಾಗ ಇದನ್ನ ನೈವೇದ್ಯಕ್ಕೆ ಇಟ್ಬಿಟ್ಟು ದೇವ್ರ ಪೂಜೆ ಮಾಡ್ಬಿಡೋದು ಅಷ್ಟೇ. ಸೊ ಬನ್ನಿ ದೇವ್ರ ಪೂಜೆನ ಮಾಡೋಣ.
ನೀವು.
ಮಾಡು ಪಾಪಜಿ ಕಡೆ ಮುಟ್ಬೇಡ, ಸರಿ ಮಾಡವ ಇಟ್ಕೊ, ಹಿಂಗೆ ಕೈ ಇಟ್ಕೊ, ಹಿಂಗೆ ಇಟ್ಕೊಂಬಿಟ್ಟು ಕಡ್ಡಿನ ಹಿಂಗೆ ಇಟ್ಕೊಬೇಕು, ಬಿಸಿ ಹಿಂಗೆ. ಓಕೆ.
ಸ್ಟ್ರಾಂಗ್ ಆಗ್ಬೇಕಾದ್ರೆ ತಿನ್ಬೇಕು. ನಾನು ಮಾಡ್ಬೇಕು ಹಿಂಗೆ.
ನಡಿ ಅಪ್ಪಾಜಿ. ಓಕೆ, ಇವಾಗ ಸಂಜೆ ಊಟಕ್ಕೆ ಅಂತ ಅಂದ್ಬಿಟ್ಟು ನಾನು ಇವಾಗ ಇಲ್ಲಿ ಬೆಂಡೆಕಾಯಿನ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. 1 kg ಅಷ್ಟಿದಾವೆ ಆಲ್ಮೋಸ್ಟು. ಮತ್ತು ಈ ಬೆಂಡೆಕಾಯಿ ಪಲ್ಯಕ್ಕೆ ಖಾರ ಮಾಡ್ಕೊಳೋದಕ್ಕೆ ಸೊ ಇಲ್ಲಿ ಫಸ್ಟು ನಾನು ಮೆಣಸಿನ್ಕಾಯಿನ ಹುರ್ಕೊಂಬಿಟ್ಟು ರೆಡಿ ಮಾಡ್ಕೊಂಡು ಇಟ್ಕೊಂಡಿನಿ. ಸ್ವಲ್ಪ ಬೆಚ್ಚ ಮಾಡಿಕೊಂಡ್ರೆ ಸಾಕು. ಇವು ಈ ಮೆಣ್ಸಿನ್ಕಾಯಿ ಬಂದ್ಬಿಟ್ಟು ಬ್ಯಾಡಗಿ ಮೆಣ್ಸಿನ್ಕಾಯಿ ಸ್ವಲ್ಪ ಸ್ವಲ್ಪ ಖಾರ, ಮಾಮೂಲಿ ಗುಂಟೂರು ಮೆಣ್ಸಿನ್ಕಾಯಿ ಬರ್ತಾವಲ್ಲ ಅವು ಎರಡನ್ನೂ ಅರ್ಧ ಅರ್ಧ ಹಾಕ್ಕೊಂಬಿಟ್ಟು ರೆಡಿ ಮಾಡ್ಕೊಂಡು ಹುರ್ಕೊಂಡು ಇಟ್ಕೊಂಡಿದ್ದೀನಿ. ಇವಾಗ ಖಾರ ಮಾಡ್ಕೊಳ್ಳೋಣ. ಫಸ್ಟು ಇಲ್ಲಿ ನಾವು ಮೆಣಸಿನ್ಕಾಯಿ ಖಾರನ ಮಾಡ್ಕೊಳೋದಕ್ಕೆ ಹುರಿದಿಟ್ಕೊಂಡಿದ್ವಲ್ಲ ಆ ಮೆಣಸಿನ್ಕಾಯಿನ ಹಾಕ್ಕೊತಿದ್ದೀನಿ ನೋಡಿ. ಅದ್ರ ಜೊತೆಗೆ ಒಂದು 8ರಿಂದ 10 ಬೆಳ್ಳುಳ್ಳಿ ಎಷ್ಟನ್ನ ಸಿಪ್ಪೆ ತೊಗೊಂಬಿಟ್ಟು ಹಾಕ್ಕೊತಿದ್ದೀನಿ ನೋಡಿ. ಅದ್ರ ಜೊತೆಗೆ ಒಂದು 10ರಿಂದ 15 ಕಾಳಷ್ಟು ಮೆಣಸನ್ನು ಹಾಕ್ಕೊತಿದ್ದೀನಿ. ಮೆಣಸು ಬೇಕಂದ್ರೆ ಹಾಕ್ಕೊಳ್ಳಿ, ಇಲ್ಲ ಅಂತ ಅಂದರೆ ಸ್ಕಿಪ್ ಮಾಡ್ಕೊಬೋದು. ಮತ್ತು 1 ಟೀ ಸ್ಪೂನ್ ಆಗೋವಷ್ಟು ಜೀರಿಗೆ ಮತ್ತು ಉಪ್ಪು, ರುಚಿಗೆ ಎಷ್ಟು ಬೇಕು ನೋಡ್ಕೊಂಬಿಟ್ಟು ಉಪ್ಪು ಹಾಕ್ಕೊಬೇಕು.
ಮತ್ತು ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಸೊ ಕೊತ್ತಂಬರಿ ಸೊಪ್ಪನ್ನ ಬೇಕಂದ್ರೆ ಹಾಕ್ಕೊಬೋದು, ಇಲ್ಲ ಅಂದರೆ ಸ್ಕಿಪ್ ಮಾಡ್ಕೊಬೋದು. ಕೊತ್ತಂಬರಿ ಸೊಪ್ಪು ಹಾಕಿಲ್ಲ ಅಂತ ಅಂದರೆ ಒಂದು ಸ್ವಲ್ಪ ಜಾಸ್ತಿ ದಿನ ಇದನ್ನ ಫ್ರಿಜ್ಜಲ್ಲಿ ಇಟ್ಕೊಂಬಿಟ್ಟು ಸ್ಟೋರ್ ಮಾಡಿ ಇಟ್ಕೊಂಡು ಯೂಸ್ ಮಾಡ್ಕೊಬೋದು. ಸೊಪ್ಪು ಹಾಕಿಲ್ಲ ಅಂದರೆ. ಸೊಪ್ಪು ಹಾಕಿದ್ರೆ ಒಂದು ವಾರ ಅಷ್ಟೇ ಇಟ್ಕೊಳಕ್ಕಾಗುತ್ತೆ, ಅದು ಹಸಿ ಇರುತ್ತಲ್ಲ ಸೊಪ್ಪು, ಅದರಿಂದ. ನೋಡಿ, ಎಲ್ಲ ಹಾಕ್ಕೊಂಡಾದಮೇಲೆ ಫಸ್ಟು ನೀರು ಹಾಕ್ಕೊಳ್ದೇ ಸ್ವಲ್ಪ ತರ್ತರಿಯಾಗಿ ಅದು ಪೌಡ್ರ್ ಆಗೋ ಥರ ರುಬ್ಕೊಬೇಕು. ಆಮೇಲೆ ಒಂದು ಸ್ವಲ್ಪ ನೀರನ್ನ ಸೇರಿಸ್ಕೊಂಬಿಟ್ಟು ಚೆನ್ನಾಗಿ ರುಬ್ಕೊಬೇಕು. ಸೊ ಇವಾಗ ಇದಕ್ಕೆ ನೀರು ಹಾಕಿಲ್ಲ ನಾನು, ಹಂಗೆ ರುಬ್ಕೊತಿದ್ದೀನಿ. ನೋಡಿ, ಈ ಥರ ರುಬ್ಕೊಂಡಿದ್ದೀನಿ, ತರ್ತರಿಯಾಗಿ ರುಬ್ಕೊಬೇಕು. ಸೊ ಇವಾಗ ಇದಕ್ಕೆ ಒಂದು ಸ್ವಲ್ಪ ನೀರನ್ನ ಸೇರಿಸ್ಕೊಂಬಿಟ್ಟು ನೈಸಾಗಿ ರುಬ್ಕೊಬೇಕು. ಸೊ ಇವಾಗ ಖಾರ ರೆಡಿ ಆಯಿತು. ಈ ಖಾರನ ಯೂಸ್ ಮಾಡ್ಕೊಂಬಿಟ್ಟು ಈ ಬೆಂಡೆಕಾಯಿ ಪಲ್ಯನ ಯಾವ ರೀತಿ ಮಾಡ್ಕೊಳ್ಳೋದಂತ ನೋಡ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ಇದ್ರ ಜೊತೆಗೆ ನಾನು ಇವಾಗ ಚಪಾತಿ ಮಾಡ್ತಿದ್ದೀನಿ. ನನಗೆ ಚಪಾತಿ ಮಾಡೋದು ಯಾವ ರೀತಿ ಅಂತ ಅಂದ್ಬಿಟ್ಟು ತೋರಿಸ್ಕೊಡಿ ಅಂತ ತುಂಬ ಜನ ಕಮೆಂಟ್ ಹಾಕ್ತಿದ್ರಿ. ಸೊ ಇವಾಗ ಚಪಾತಿನ ಯಾವ ರೀತಿ ಮಾಡ್ಕೊಳ್ಳೋದು ಅಂತ ಅಂದ್ಬಿಟ್ಟು ತೋರಿಸ್ತೀನಿ. ತುಂಬ ಸಾಫ್ಟಾಗಿ ಬರ್ತದೆ, ತುಂಬ ಚೆನ್ನಾಗಿ ಬರ್ತದೆ ಚಪಾತಿ. ಏನಿಲ್ಲ, ಸಿಂಪಲ್ ರೆಸಿಪಿ. ಸೊ ಬನ್ನಿ, ಚಪಾತಿ ಯಾವ ರೀತಿ ಮಾಡೋದು ಅಂತ ಅಂದ್ಬಿಟ್ಟು ತಿಳಿಸ್ಕೊಡ್ತೀನಿ. ಸೊ ಫಸ್ಟು ಚಪಾತಿ ಮಾಡೋದಕ್ಕೆ ಇಲ್ಲಿ ನಾನು 2 ಬೌಲು ಚಪಾತಿ ಹಿಟ್ಟನ್ನ ತೊಗೊಂಡಿದ್ದೀನಿ, ಗೋಧಿ ಹಿಟ್ಟು. ನೋಡಿ, ಈ ಬೌಲಲ್ಲಿ 2 ಬೌಲ್ ಆಗುವಷ್ಟು ಗೋಧಿ ಹಿಟ್ಟು ತೊಗೊಂಡಿದ್ದೀನಿ. ಇದಕ್ಕೆ ಇವಾಗ 1 ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆ ಮತ್ತು 1 ಟೀ ಸ್ಪೂನಷ್ಟು ಉಪ್ಪು ಹಾಕ್ಕೊಬೇಕು. ಉಪ್ಪು ಹಾಕ್ಕೊಂಬಿಟ್ಟು ನೀರನ್ನ ಸ್ವಲ್ಪ ಸ್ವಲ್ಪನೇ ಸೇರಿಸ್ಕೊತ ಚೆನ್ನಾಗಿ ಕಲಿಸ್ಕೊಬೇಕು. ಫುಲ್ ಗಟ್ಟಿಯಾಗಿ ಕಲಿಸ್ಕೊಬಾರ್ದು, ಫುಲ್ ತೆಳುವಾಗಿ ಕಲಿಸ್ಕೊಂಬೇಡಿ. ಒಂದು ಹದಕ್ಕೆ ನಾನು ತೋರಿಸ್ತೀನಿ ಯಾವ ಹದಕ್ಕೆ ಕಲಿಸ್ಕೊಬೇಕು ಅಂತ. ಸೊ ಕಲಿಸ್ಕೊಬೇಕು. ಸೊ ನಾನಿವತ್ತು ಸ್ಟ್ಯಾಂಡ್ ಮಿಕ್ಸರ್ನ ಯೂಸ್ ಮಾಡ್ಕೊಂಬಿಟ್ಟು ಚಪಾತಿ ಹಿಟ್ಟು ಕಲಿಸ್ಕೊತಿದ್ದೀನಿ. ನೀವು ಕೈಯಲ್ಲಿ ಕಲಿಸ್ಕೊಂಡು ಮಾಡಿದ್ರೂ ಸೇಮ್ ಅದೇ ರೀತಿಯಾಗಿ ಬರುತ್ತೆ. ಸೊ ಇವಾಗ ಹಿಟ್ಟನ್ನು ಕಲಿಸ್ಕೊಳ್ಳೋಣ. ನೋಡಿ, ಇವಾಗ ಹಿಟ್ಟನ್ನ ಹಾಕ್ಕೊತಿದ್ದೀನಿ. ನೋಡಿ, ಇವಾಗ ಇಲ್ಲಿ ಹಿಟ್ಟು ಹಾಕ್ಕೊಂಡಿದ್ದೀನಿ. ಇದಕ್ಕೆ ಉಪ್ಪು ಸೇರಿಸ್ಕೊತಿದ್ದೀನಿ. ರುಚಿಗೆ ಎಷ್ಟು ಬೇಕು ನೋಡ್ಕೊಂಬಿಟ್ಟು ಉಪ್ಪು ಹಾಕ್ಕೊಬೇಕು. ನೋಡಿ, ಇವಾಗ ಇದಕ್ಕೆ 1 ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕ್ಕೊತಿದ್ದೀನಿ.
ನೋಡಿ, ಈ ಅದಕ್ಕೆ ಕಲಿಸ್ಕೊಂಡಿದ್ದೀನಿ, ಸ್ವಲ್ಪ ಮೆತ್ತಗೆನೆ ಕಲಿಸ್ಕೊಂಡಿದ್ದೀನಿ. ಸೊ ಇವಾಗ ಒಂದು ಪ್ಲೇಟ್ ಮುಚ್ಚಿಬಿಟ್ಟು ಇಟ್ಟು ನೆನೆಯೋದಕ್ಕೆ ಬಿಡೋಣ. ಇದು ನೆನೀತಾ ಇರಲಿ, ಇದು ನೆನೆಯೋಷ್ಟರಲ್ಲಿ ಪಲ್ಯ ರೆಡಿ ಮಾಡ್ಕೊಳ್ಳೋಣ. ಸೊ ಇವಾಗ ಇಲ್ಲಿ ನಾನು ಒಂದು ಬಾಂಡಿಗೆ 1 ಟೇಬಲ್ ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕ್ಕೊತಿದ್ದೀನಿ. ಎಣ್ಣೆ ಹಾಕ್ಕೊಂಬಿಟ್ಟು ಬೆಂಡೆಕಾಯಿ ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ, ಅವನ್ನ ಹಾಕ್ಕೊಂಬಿಟ್ಟು ಹುರ್ಕೊತಿದ್ದೀನಿ. ಮತ್ತು ವೀಡಿಯೋಸ್ಗೆಲ್ಲ ಒಳ್ಳೊಳ್ಳೆ ವ್ಯೂಸ್ ಎಲ್ಲ ಬರ್ತಿದ್ದಾವೆ. ಸೊ ಇದೇ ರೀತಿ ಸಪೋರ್ಟ್ ಮಾಡಿ. ಮತ್ತು ಯೂಟ್ಯೂಬ್ ಪೇಮೆಂಟು ಬರೋದಕ್ಕೆ ಶುರುವಾಗಿದೆ. ನಾನು ನಿಮಗೆ ಹಿಂದಿನ ವೀಡಿಯೋದಲ್ಲಿ ಹೇಳಿದ್ದೆ ಯೂಟ್ಯೂಬ್ ಪೇಮೆಂಟ್ ಎಲ್ಲ ಬರ್ತಿದೆ ಅಂತ ಅಂದ್ಬಿಟ್ಟು. ನನಗೆ ಇವಾಗ 3 ಸರಿ ಬಂದಿದೆ ಪೇಮೆಂಟು. ಎಷ್ಟು ಏನು ಅಂತ ಅಂದ್ಬಿಟ್ಟು ಎಕ್ಸಾಕ್ಟಾಗಿ ಹೇಳೋಕ್ಕಾಗಿಲ್ಲ ಅಂತ ಅಂದ್ರೂ ಎಷ್ಟು ಬಂದಿರ್ಬೋದು ಅಂತ ಅಂದ್ಬಿಟ್ಟು ಗೆಸ್ ಮಾಡಿಬಿಟ್ಟು ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ನಾನು ಎಷ್ಟು ಬಂತು ಏನು ಅಂತ ಅಂದ್ಬಿಟ್ಟು ಡೀಟೇಲಾಗಿ ಒಂದು ವೀಡಿಯೋನ ಮಾಡಿ ತಿಳಿಸ್ತೀನಿ. ಮತ್ತೆಲ್ಲ ಏನಪ್ಪ ಅಂತ ಅಂದರೆ ಕೂದಲು ಬಗ್ಗೆ ಎಲ್ಲ ಒಂದಷ್ಟು ಜನ ಕಮೆಂಟ್ ಹಾಕ್ತಿದ್ರಿ, ಮತ್ತು ಒಂದಷ್ಟು ರೆಸಿಪಿಗಳನ್ನ ತಿಳಿಸ್ಕೊಡಿ ಅಂತ ಅಂದ್ಬಿಟ್ಟು ಕಮೆಂಟ್ಸ್ ಹಾಕ್ತಿದ್ದೀರಾ. ಅದಾದಮೇಲೆ ಒಂದಷ್ಟು ನಾನ್ ವೆಜ್ ರೆಸಿಪಿಗಳನ್ನೂ ತಿಳಿಸ್ಕೊಡಿ ಅಂತಿದ್ದೀರಾ, ನಾನ್ ವೆಜ್ ಲವರ್ಸ್ ಎಲ್ಲ. ಸೊ ಎಲ್ಲ ಪ್ರತಿಯೊಂದನ್ನು ಮಾಡ್ತೀನಿ ನಾನು, ಎಲ್ಲ ಕಮೆಂಟ್ಸ್ಗಳನ್ನೂ ಓದ್ತಿದ್ದೀನಿ, ಎಲ್ಲ ಕಮೆಂಟ್ಸ್ಗಳಿಗೂ ರಿಪ್ಲೈನೂ ಮಾಡ್ತಿದ್ದೀನಿ ಆಲ್ಮೋಸ್ಟ್ ಎಲ್ಲದಕ್ಕೂ. ಏನಪ್ಪ ಅಂದರೆ ಕೂದಲು ಬಗ್ಗೆ ಎಲ್ಲ ತುಂಬ ಜನ ಕೇಳ್ತಿದ್ರಲ್ಲ, ಅದಕ್ಕೆ ಇನ್ಮೇಲೆ ಎವ್ರಿ ಫ್ರೈಡೆ ಅಂದರೆ ಪ್ರತಿ ಶುಕ್ರವಾರ ನಾನು ಯಾವ ರೀತಿ ಕೂದಲನ್ನ ಕೇರ್ ಮಾಡ್ತೀನಿ ಮತ್ತು ಏನೇನೆಲ್ಲ ಪ್ಯಾಕೆಲ್ಲ ಮಾಡ್ಕೊತೀನಿ ಅಂದರೆ ನನಗೆ ಗೊತ್ತಿರೋವಷ್ಟು ಒಂದಷ್ಟು ಮಾಹಿತಿಗಳನ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಪ್ರತಿ ಶುಕ್ರವಾರ ಕೂದಲು ಬಗ್ಗೆ ನಾನು ನಿಮಗೆ ಒಂದು ವೀಡಿಯೋನ ಅಪ್ಲೋಡ್ ಮಾಡ್ತೀನಿ. ಸೊ ಎಲ್ಲರೂ ನೋಡಿ, ಓಕೆನಾ? ಮತ್ತು ನಮಗೆ ತುಂಬ ಜನ ಕಮೆಂಟ್ ಹಾಕ್ತಿದ್ರಿ, ಚಿರು ನಿಕ್ಕು ಎಲ್ಲ ತುಂಬ ಚೆನ್ನಾಗಿ ಮಾತಾಡ್ತಾರೆ ಮತ್ತು ತುಂಬ ಚೆನ್ನಾಗಿ ಕನ್ನಡ ಎಲ್ಲ ಮಾತಾಡ್ತಾರೆ, ತುಂಬ ಕ್ಯೂಟಾಗಿದ್ದಾರೆ ಅಂತ ಅಂದ್ಬಿಟ್ಟು. ಅವರೆಲ್ಲರಿಗೂ ತುಂಬ thanks. ನೀವು ಹೇಳ್ರಪ್ಪಾಜಿ, ಎಲ್ರಿಗೂ ತುಂಬ thanks ಅಂತ ಹೇಳ್ರಿ.
Thanks. ಎಲ್ಲರಿಗೂ ತುಂಬ thanks.
ಮತ್ತು ನಮಗೆ ಚಿರು ಮತ್ತು ನಿಕ್ಕು ತುಂಬ ಚೆನ್ನಾಗಿ ಕನ್ನಡನ ಮಾತಾಡ್ತಾರೆ. ಏನಕ್ಕೆ ಅಂತ ಅಂದರೆ ನಮಗೆ ಮೇಯ್ನಾಗಿ ಈಗ ಇಂಡಿಯಾಗೆಲ್ಲ ಕಾಲ್ ಮಾಡಿದಾಗ ಅಜ್ಜಿ ತಾತ ಜೊತೆ ಎಲ್ಲ ಮಾತಾಡೋದಕ್ಕೆ ನಮಗೆ ಕನ್ನಡ ಬೇಕೇ ಬೇಕಲ್ವಾ. ಸೊ ಈಗ ಅವರು ಇಂಡಿಯಾ ವೀಡಿಯೋ ಕಾಲೆಲ್ಲ ಮಾಡಿದಾಗ ಇವರು ಫುಲ್ ಎಲ್ಲ ಇಂಗ್ಲೀಷಲ್ಲೇ ಮಾತಾಡೋದಕ್ಕೆ ಶುರು ಮಾಡ್ಕೊಂಬಿಟ್ರೆ ಅವ್ರಿಗೆ ಅಷ್ಟು comfortable ಅನ್ಸಲ್ಲ ಮಾತಾಡೋದಕ್ಕೆ.
Mummy, please, please,
ಯಾಕೆಂದರೆ ಇಲ್ಲಿ ಆ್ಯಕ್ಸೆಂಟೇ ಬೇರೆ ಥರ ಇರುತ್ತೆ. ಮತ್ತು ಅವ್ರಿಗೆ ಅಷ್ಟೂ ನಮ್ಮ ಅತ್ತೆ ಮಾವಾಗಲಿ ನಮ್ಮ ಅಪ್ಪ ಅಮ್ಮ ಅವರಿಗೆಲ್ಲ ಅಷ್ಟೊಂದು ಇಂಗ್ಲೀಷೆಲ್ಲ ಬರೋದಿಲ್ಲ. ಸೊ ಅದರಿಂದ ನನಗೆ ನನ್ನ ಮಕ್ಳಿಗೆ ಆ್ಯಕ್ಚುಲಿ ಕನ್ನಡ ಬೇಕೇ ಬೇಕು, ಕಲೀಲೇಬೇಕು ಅವರು ಅಂತ ಅಂದ್ಬಿಟ್ಟು ನಾವು ಮನೆಯಲ್ಲಿ ಎಲ್ಲರೂ ಕನ್ನಡದಲ್ಲೇ ಮಾತಾಡ್ತೀವಿ. ಸೊ ಅದರಿಂದ ಅವರು ಈಸಿಯಾಗಿ ಕನ್ನಡನ ಮಾತಾಡ್ತಾರೆ. ಇವಾಗ ಏನಾದರೂ ಅವರು ಇಂಗ್ಲೀಷಲ್ಲೆಲ್ಲ ಮಾತಾಡಿಕೊಂಡು ಮಾತಾಡೋದಕ್ಕೆ ಶುರು ಮಾಡಿಬಿಟ್ರೆ ಅವ್ರ ಜೊತೆ ಅವರೆಲ್ಲ ಒಂಥರ ಮಾತಾಡೋದಕ್ಕೆ ಹಿಂಜರ್ದು ಬಿಡ್ತಾರೆ. ಮತ್ತೇನಪ್ಪ ಅಂತಂದರೆ ಮತ್ತೆ ಬಾಂಡಿಂಗ್ ಇರುತ್ತಲ್ಲ, ಮೊಮ್ಮಕ್ಳ ಜೊತೆ ಮಾತಾಡಬೇಕು ನೋಡಬೇಕು ಅನ್ನೋ ಥರ ಎಲ್ಲ. ಸೊ ಅದೆಲ್ಲ ಸ್ವಲ್ಪ ದೂರ ಆಗಿಬಿಡುತ್ತೆ. ಯಾಕೆಂದರೆ ಇವರು ಚೆನ್ನಾಗಿ ಮಾತಾಡೋದ್ರಿಂದ ಅವ್ರಿಗೂ, ಯಾಕೆ ಇರೋದೇ ಫಸ್ಟೇ ದೂರದಲ್ಲಿದ್ದೀವಿ, ಇವರೇನಾದರೂ ಒಂದು ಸ್ವಲ್ಪ ಮಾತಲ್ಲೇ ಇಂಗ್ಲೀಷೆಲ್ಲ ಮಾತಾಡ್ಕೊಂಡೆಲ್ಲ ಶುರು ಮಾಡ್ಕೊಂಬಿಟ್ರೆ ಅವ್ರಿಗೆ ಅಷ್ಟೊಂದು ಹತ್ರ ಅನ್ಸೋದಿಲ್ಲ. ಅದರಿಂದನೂ ನಾನು ಇವರಿಗೆ ತುಂಬ ಚೆನ್ನಾಗಿ ಕನ್ನಡನ ಕಲಿಸ್ತಿದ್ದೀನಿ ಅಲ್ವಾ ಅಪ್ಪಾಜಿ? ಮಾತಾಡ್ತೀರಲ್ಲ ಚೆನ್ನಾಗಿ ಕನ್ನಡನ?
ಚೆನ್ನಾಗಿ ಮಾತಾಡ್ತೀವಿ.
ನಾವು ಚೆನ್ನಾಗಿ ಮಾತಾಡ್ತೀವಿ ಕನ್ನಡನ.
ನಾವು ಚೆನ್ನಾಗಿ ಮಾತಾಡ್ತೀವಿ ಕನ್ನಡ.
ಆಮೇಲೆ ಚೆನ್ನಾಗಿ ಮಾತಾಡ್ತಿ ಕನ್ನಡ, ಆಮೇಲೆ ಇಂಗ್ಲೀಷ್.
ಅವ್ರ ಮಂಕಿನೂ ಕನ್ನಡ ಮಾತಾಡುತ್ತೆ.
ಮತ್ತು ನೇತ್ರ ಅಂತ ಅಂದ್ಬಿಟ್ಟು ಕಮೆಂಟ್ ಹಾಕಿದ್ರಿ, ಅಕ್ಕ ನನಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಹಾಯ್ ಮಾಡಿ ವೆಯ್ಟ್ ಮಾಡ್ತಿರ್ತೀನಿ ಅಂತ ಅಂದ್ಬಿಟ್ಟು. ಸೊ ಹಾಯ್ ನೇತ್ರ ಅವರೇ, ಹಾಯ್ ಮೈ,
Hi
hi
hi ನೇತ್ರ,
nature, hi
ನೇತ್ರವ್ರೆ.
ನೇತ್ರ ಅವರೇ ಅನ್ಬೇಡ್ರಿ, hi ನೇತ್ರ ಅಕ್ಕ ಅಂದ್ರಿ ನೀವು, ಅಕ್ಕ ಅಂದ್ರಿ.
nature, hi ಅಕ್ಕ ನೇಚರ್.
hi ನೇತ್ರಕ್ಕ.
ಹಾಯ್ ನೇತ್ರ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ಮತ್ತು ಅವ್ರನ್ನ ಬಿಟ್ಟು ಬೇರೆ ಯಾರೂ ಕಮೆಂಟ್ ಆಗ್ತಿಲ್ವಾ ನಮಗೆ ಅಂತ ಅಂದ್ಕೊಬೇಡಿ, ಎಲ್ಲರಿಗೂ ನಾನು ರಿಪ್ಲೈ ಮಾಡ್ತಿದ್ದೀನಿ. ಅವರು ವಿಡಿಯೋದಲ್ಲಿ ನಾನು weight ಮಾಡ್ತಿರ್ತೀನಿ, ರಿಪ್ಲೈ ಮಾಡಿ ಅಕ್ಕ ಅಂತ ಅಂತ comment ಹಾಕ್ತಿದ್ರು.
Mummy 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 ಮಾಮಿ, ನಮ್ಮ ಮಂಕಿ ಬಿಡಾಟ ಬೇಕು ಬೇಕು.
ಸೊ ಅದರಿಂದ ಅವರಿಗೆ ಹಾಯ್ ಮಾಡಿದ್ವಿ. ಏನಪ್ಪಾಜಿ ಮಂಕಿ ಬೀಳ್ತಾ ನೋಡಿ, ಇವರಿಬ್ಬರನ್ನ ಹಿಡಿದು ಕೂರಿಸ್ಕೊಳ್ಳೋದು ಎಷ್ಟು ಕಷ್ಟ ಅಂದ್ಬಿಟ್ಟು. Bless you. So ಇವಾಗ ಬೆಂಡೆಕಾಯಿ ಎಲ್ಲ ಚೆನ್ನಾಗಿ ಹುರ್ಕೊಂಡು ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಇಲ್ಲಿ ಪಲ್ಯ ಮಾಡ್ಕೊಳೋದಕ್ಕೆ ಪ್ಯಾನ್ಗೆ ಒಂದು 2 ಟೇಬಲ್ ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ನೋಡಿ, ಎಣ್ಣೆ ಸ್ವಲ್ಪ ಬಿಸಿ ಆದಮೇಲೆ ಇದಕ್ಕೆ ಒಂದೇ ಒಂದು 2 ಟೇಬಲ್ ಸ್ಪೂನ್ ಆಗುವಷ್ಟು, ಅಂದರೆ ಒಂದು 8ರಿಂದ 10 ಬೆಳ್ಳುಳ್ಳಿ ಅಷ್ಟನ್ನ ಜಜ್ಕೊಂಬಿಟ್ಟು ಹಾಕ್ಕೊತಿದ್ದೀನಿ. ಹಾಕೊಂಬಿಟ್ಟು ಜಸ್ಟ್ ಒಂದೇ ಒಂದು ನಿಮಿಷ ಕೈ ಆಡಿಸ್ಕೊಳ್ಳಿ. ನೋಡಿ, ಒಂದು ನಿಮಿಷ ಅದನ್ನ ಚೆನ್ನಾಗಿ ಹುರ್ಕೊಂಡ್ಮೇಲೆ ಇದಕ್ಕೆ ಒಂದು ಸ್ವಲ್ಪ ಕರಿಬೇವು ಸೊಪ್ಪನ್ನ ಹಾಕ್ಕೊತಿದ್ದೀನಿ. ಮತ್ತು ಒಂದೇ ಒಂದು ಹಸಿರು ಮೆಣಸಿನ್ಕಾಯಿನ ನೋಡಿ ಈ ಥರ ಉದ್ದುದ್ದ ಕಟ್ ಮಾಡ್ಕೊಂಡು ಹಾಕ್ಕೊಂಡಿದ್ದೀನಿ. ಹಸಿರು ಮೆಣಸಿನ್ಕಾಯಿ ಬೇಕಂದರೆ ಹಾಕ್ಕೊಬೋದು, ಇಲ್ಲ ಅಂತ ಅಂದರೆ ಸ್ಕಿಪ್ ಮಾಡ್ಕೊಬೋದು. ಹಾಕೊಂಬಿಟ್ಟು ಚೆನ್ನಾಗಿ ಇನ್ನೊಂದು ನಿಮಿಷ ಹುರ್ಕೊಬೇಕು. ನೋಡಿ, ಚೆನ್ನಾಗಿ ಹುರ್ಕೊಂಡಾದ್ಮೇಲೆ ಇದಕ್ಕೆ ನಾನಿಲ್ಲಿ ಒಂದು ದಪ್ಪ ಈರುಳ್ಳಿನ ನೋಡಿ ಈ ಥರ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಬಿಟ್ಟು ಹಾಕ್ಕೊತಿದ್ದೀನಿ. ನೋಡಿ, ಈರುಳ್ಳಿನ ಹಾಕ್ಕೊಂಬಿಟ್ಟು ಚೆನ್ನಾಗಿ ಹುರ್ಕೊಬೇಕು. ಒಂದು 2ರಿಂದ 3 ನಿಮಿಷ ಹುರ್ಕೊಂಡ್ರೆ ಸಾಕು. ಆ ಈರುಳ್ಳಿ ಸ್ವಲ್ಪ ಟ್ರಾನ್ಸ್ಪರೆಂಟ್ ಕಲರ್ ಬರೋ ತನಕ ಉರಿನ ಮೀಡಿಯಮ್ ಟು ಲೋ ಹೀಟಲ್ಲಿ ಇಟ್ಕೊಂಡ್ಬಿಟ್ಟು ಚೆನ್ನಾಗಿ ಹುರ್ಕೊಬೇಕು. ನೋಡಿ, ಇವಾಗ ಈರುಳ್ಳಿ ಅದು ಚೆನ್ನಾಗೆಲ್ಲ ಬೆಂದ್ಕೊಂಡಿದ್ದಾವೆ. ಇವಾಗ ಇದಕ್ಕೆ ಟೊಮೆಟೊ ಹಣ್ಣನ್ನು ಸೇರಿಸ್ಕೊತಿದ್ದೀನಿ. ಒಂದು 3 ಮೀಡಿಯಮ್ ಸೈಜ್ದು ಟೊಮೆಟೊ ಹಣ್ಣನ್ನು ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಬಿಟ್ಟು ಹಾಕ್ಕೊಬೇಕು.
ಹಾಕ್ಕೊಂಡು ಚೆನ್ನಾಗಿ ಟೊಮೆಟೊ ಹಣ್ಣಿದಾವಲ್ಲ ಅವು ಸ್ವಲ್ಪ ಸಾಫ್ಟ್ ಆಗೋ ತನಕ ಹುರ್ಕೊಬೇಕು. ಟೊಮೆಟೊ ಹಣ್ಣು ಸ್ವಲ್ಪ ಚೆನ್ನಾಗಿ ಬೇಗ ಬೆಂದ್ಕೊಳ್ಳಿ ಅಂತ ಅಂದ್ಬಿಟ್ಟು ಉಪ್ಪು ಹಾಕ್ಕೊತಿದ್ದೀನಿ. ಉಪ್ಪನ್ನ ಸ್ವಲ್ಪ ಕಡಿಮೆನೇ ಹಾಕ್ಕೊಳ್ಳಿ, ಯಾಕೆ ಅಂತ ಅಂದರೆ ನಾವಿವಾಗ ಆಲ್ರೆಡಿ ಖಾರಕ್ಕೂ ಉಪ್ಪು ಹಾಕಿ ಚೆನ್ನಾಗಿ ಅರ್ದಿಟ್ಕೊಂಡಿರೋದ್ರಿಂದ ಇದಕ್ಕೆ ಎಷ್ಟು ಬೇಕಷ್ಟು ನೋಡ್ಕೊಂಬಿಟ್ಟು ಸ್ವಲ್ಪನೇ ಹಾಕ್ಕೊಬೇಕು. ಮತ್ತು ತುಂಬ ಜನ ಕೇಳ್ತಿದ್ರಿ ಚಿರುಗೆ ಎಷ್ಟು ವರ್ಷ ಮತ್ತು ಏನು ಓದ್ತಿದ್ದಾನೆ ಅಂತ ಅಂದ್ಬಿಟ್ಟು. ಚಿರುಗೆ ಈಗ ಜನ್ವರಿ ಬಂದರೆ, ಕಮಿಂಗ್ ಜನ್ವರಿ ಬಂದರೆ 8 ವರ್ಷ ಆಗುತ್ತೆ. ಈಗ 7.5 ವರ್ಷ ಕರೆಕ್ಟಾಗಿ ಅವನಿಗೆ. ಮತ್ತು ಇವಾಗ ಫಸ್ಟ್ ಗ್ರೇಡ್ ಮುಗ್ದಿದೆ. ಈಗ ನೆಕ್ಸ್ಟ್ ಆಗಸ್ಟಿಂದ ಸೆಕೆಂಡ್ ಗ್ರೇಡ್ಗೆ ಹೋಗಬೇಕು, ಅಂದರೆ 2ನೇ ಕ್ಲಾಸ್ಗೆ ಹೋಗಬೇಕು. ಸೊ ನೋಡಿ, ಇವಾಗ ಟೊಮೆಟೊ ಹಣ್ಣೆಲ್ಲ ಸ್ವಲ್ಪ ಸಾಫ್ಟಾಗಿ ಬೆಂದ್ಕೊಂಡಿದ್ದಾವೆ. ಇವಾಗ ಇದಕ್ಕೆ ನಾನಿಲ್ಲಿ ಖಾರ ಅರ್ದಿಟ್ಕೊಂಡಿದ್ನಲ್ಲ ಅದನ್ನ ಹಾಕ್ಕೊತಿದ್ದೀನಿ. 1.5 ಟೇಬಲ್ ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ ಖಾರನ, ಸಾಕು. ಇದಕ್ಕೆ ಒಂದು ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊತೀನಿ, ಒಂದು ಅರ್ಧ ಟೀ ಸ್ಪೂನಷ್ಟು. ಇದಿಷ್ಟೇ ಖಾರ ಮತ್ತು ಅರಿಶಿನ ಪುಡಿ ಅಷ್ಟೇ ಹಾಕಿರೋದು, ಬೇರೆ ಯಾವ ಮಸಾಲೆನೂ ಹಾಕ್ತಿಲ್ಲ. ತುಂಬ ಚೆನ್ನಾಗಾಗುತ್ತೆ ಟೇಸ್ಟು. ಮತ್ತು ಬೆಂಡೆಕಾಯಿ ಪಲ್ಯ ಹಾಕಿ ಅಂತ ಅಲ್ಲ, ಬೇರೆ ಎಲ್ಲ ಕಾಳು ಪಲ್ಯಗಳಿಗೂ ಹಾಕೊಬೋದು, ಎಲ್ಲ ತರಕಾರಿ ಪಲ್ಯಗಳಿಗೂ ಹಾಕೊಬೋದು. ತುಂಬ ಚೆನ್ನಾಗಾಗುತ್ತೆ, ಒಂಥರ ಡಿಫ್ರೆಂಟಾಗಿರುತ್ತೆ ಟೇಸ್ಟು. ಟ್ರೈ ಮಾಡಿ, ನಿಮ್ಗೆ ತುಂಬ ಇಷ್ಟ ಆಗುತ್ತೆ, ಅಷ್ಟೊಂದು ಚೆನ್ನಾಗಿರುತ್ತೆ. ಸೊ ನಾನಂತೂ ಯಾವಾಗೂ ಮಾಡ್ತಾಯಿರ್ತೀನಿ. ಇದು ಖಾರನ ಯಾವಾಗೂ ಈ ಥರ ಮಾಡಿ ಇಟ್ಕೊಂಡಿರ್ತೀನಿ. ಆರಾಮಾಗಿ ನೀವು ಮಾಡ್ಕೊಂಬಿಟ್ಟು ತುಂಬ ನೀರು ಹಾಕಬೇಡಿ, ಸ್ವಲ್ಪ ಗಟ್ಟಿಯಾಗೇ ಮಾಡ್ಕೊಂಬಿಟ್ಟು ಫ್ರಿಜ್ಜಲ್ಲಿ ಇಟ್ಕೊಬೋದು ಆರಾಮಾಗಿ. ಒಂದು 15-20 ದಿನ ಎಲ್ಲ ಇಟ್ಕೊಂಡ್ರು ಏನೂ ಹಾಳಾಗಲ್ಲ, ಖಾರ ತುಂಬ ಚೆನ್ನಾಗಿರುತ್ತೆ. ಸೊ ಹಾಕಿ ಟ್ರೈ ಮಾಡಿ ನೀವು. ಯಾರೆಲ್ಲ ಟ್ರೈ ಮಾಡ್ತೀರೋ ಅವರೆಲ್ಲ ಮಾಡಿಬಿಟ್ಟು ಹೇಗೆ ಬಂತು ಅಂತ ಅಂದ್ಬಿಟ್ಟು ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಓಕೆನಾ? ನೋಡಿ, ಒಂದು 2 ನಿಮಿಷ ಚೆನ್ನಾಗಿ ಹುರ್ಕೊಂಡಾದ್ಮೇಲೆ ಇದಕ್ಕೆ ಹುರಿದು ಇಟ್ಕೊಂಡಿದ್ವಲ್ಲ ಬೆಂಡೆಕಾಯಿನ ಹಾಕ್ಕೊಬೇಕಷ್ಟೆ. ಬೆಂಡೆಕಾಯಿ ಹಾಕ್ಕೊಂಡಾದ್ಮೇಲೆ ಒಂದು 4ರಿಂದ 5 ನಿಮಿಷ ಚೆನ್ನಾಗಿ ಬೇಯಿಸ್ಕೊಬೇಕು. ಯಾಕೆಂದರೆ ಅದು ಉಪ್ಪು ಖಾರ ಎಲ್ಲ ಸ್ವಲ್ಪ ಚೆನ್ನಾಗಿ ಇಟ್ಕೊಬೇಕಲ್ಲ, ಅದರಿಂದ ಉಪ್ಪೆಲ್ಲ ಸರಿ ಇದೆಯಾ ಅಂತ ಅಂದ್ಬಿಟ್ಟು ಒಂದು ಸರಿ ಚೆಕ್ ಮಾಡಿಬಿಟ್ಟು ಉಪ್ಪು ಬೇಕಿದ್ರೆ ಉಪ್ಪನ್ನ ಹಾಕ್ಕೊಳ್ಳಿ. ಮತ್ತೇನಪ್ಪ ಅಂತ ಅಂದರೆ ನಿಮಗೆ ಗ್ರೇವಿ ಕನ್ಸಿಸ್ಟೆನ್ಸಿ ಬೇಕು ಅಂತ ಅಂದರೆ ಸ್ವಲ್ಪ ನೀರನ್ನ ಹಾಕ್ಕೊಬೋದು, ಇಲ್ಲ ಸ್ವಲ್ಪ ಡ್ರೈ ಆಗೇ ಇರಲಿ ಅಂತ ಅಂದರೆ ನೀರೆಲ್ಲ ಏನು ಹಾಕೋದಕ್ಕೆ ಹೋಗಬೇಡಿ. ಉರಿನ ಲೋ ಫ್ಲೇಮಲ್ಲಿ ಇಟ್ಕೊಂಬಿಟ್ಟು ಚೆನ್ನಾಗಿ ಒಂದು 5-6 ನಿಮಿಷ ಬೇಯಿಸ್ಕೊಂಡ್ರೆ ನಮಗೆ ಸೂಪರಾಗಿರುವಂಥ ಉಪ್ಪೆಸರು ಖಾರನ ಯೂಸ್ ಮಾಡ್ಕೊಂಬಿಟ್ಟು ಮಾಡಿರುವಂಥ ಬೆಂಡೆಕಾಯಿ ಪಲ್ಯ ರೆಡಿ ಆಗುತ್ತೆ. ಚಪಾತಿ ಒತ್ತಬೇಕು ಇವಾಗ. ಚಿರು ನಿಕ್ಕು ಬರೋ ಇಲ್ಲಿ ಬಾಪಾಜಿ.
ಏನು ಮಮ್ಮಿ?
ಏನು ಮಮ್ಮಿ ಅಂತೆ. ಪಪ್ಪ ಕರ್ಕೊಂಬರೋಗ್ರಿ.
ಓಕೆ, ಬರ್ತೀನಿ.
ಪಾಚಿ ಮಾಡ್ಕೊಂಡಿದೆ, ಮಮ್ಮು ರೆಡಿಯಾಗಿದೆ, ಉಣ್ಣಕ್ಕೆ ಬರ ಹೇಳ್ತಾ ಇದೆ ಮಮ್ಮಿ, ಬೇಗ ಬರ್ಬೇಕಂತೆ.
ಓಕೆ, ನಾನು ಬರ್ತೀನಿ. ಓಕೆ.
4:30ಗೆ ಹೋದರು. I will take some rest ಅಂದ್ಬಿಟ್ಟು ಇನ್ನೂ ಇಳ್ದಿಲ್ಲ, 8:30 ಆಯಿತು. ಮೋಸ್ಟ್ಲಿ ಮಲ್ಕೊಂಬಿಟ್ಟವ್ರೆ ಅನಿಸುತ್ತೆ.
ವಾಕಿಂಗ್ ಬಂದಿದೆ ಪಪ್ಪ.
ಬರುತ್ತಾ? ಹ್ಞೂ ಸರಿ, ನೀವು ಕೂತ್ಕರಿ ಉಣ್ಕೋರಿ.
ಯಾಕೆ ಊಟ ಮಾಡೋ ಟೈಮ್ ಅಲ್ಲ ಇನ್ನು.
ನೋ, 8:30 ಆಗಿದೆ ಅಪ್ಪಾಜಿ, ಇನ್ನೂ ಉಣ್ಣೋಕೆ ಟೈಮ್ ಆಗಿಲ್ಲ ಅಂದರೆ. ಹೊರಗಡೆ ಇನ್ನೂ ಬೆಳಕೆ ಇದೆ, 8:30 ಆದರೂ ಫುಲ್ಲು ಹಂಗೆ. ಅದಕ್ಕೆ ಈಗ ಇನ್ನೂ ಊಟಕ್ಕೆ ಟೈಮ್ ಅಲ್ಲ ಅಂತ ಅಂತವ್ರೆ. ತೋರಿಸ್ತೀನಿ ತಡೀರಿ ಹೊರಗಡೆ ಹೆಂಗಿದೆ ಅಂತ ಅಂದ್ಬಿಟ್ಟು. 8:30 ಆಗಿದೆ ನೋಡಿ, ಇವಾಗ 8:30 ಆಗಿದೆ ಟೈಮು. ನೋಡಿ ಹೊರಗಡೆ ಹೆಂಗದೆ ಅಂತ ಅಂದ್ಬಿಟ್ಟು. ಇನ್ನು ಆ ಕಡೆ ಸ್ವಲ್ಪ ಮೋಡ ಮುಚ್ಕೊಂಡಿದೆ, ಇಲ್ಲಾಂದರೆ ಇನ್ನೂ ಸ್ವಲ್ಪ ಬಿಸಿಲು ಥರನೇ ಇರೋದು. ಎಷ್ಟೊಂದು ಬೆಳಕಿದೆ ಅಂತ. ಎಲ್ಲ ಉದ್ರೋಗ್ಬಿಟ್ಟವೆ ಅಳ್ಬಿಟ್ಟು. 1 ವೀಕ್ ಇರಲಿಲ್ಲ ಮನೇಲಿ ಅಂತ ಅಂದ್ವಲ್ಲ, ಅದಕ್ಕೆ ಎಲ್ಲ ಪುಟ್ ಪುಟಾಣಿ ಆಗ್ಬಿಟ್ಟಿದಾವೆ ಕೊನೆ ಕೊನೆವು ಇಷ್ಟೇ. ಎಲ್ಲ ಹಳ್ಳಿ ಹಳ್ಳಿ ಅಲ್ಲೇ ಉದ್ರೋಗವೆ. ಇಷ್ಟೇ.
Okay. Ready, steady, go!
ನಿಕ್ಕು pant ಎತ್ಕೆ.
Tight ಮಾಕದು.
ಮತ್ತೆ ನಾನು ಅವಾಗ ಮಾಡ್ಕೊಡ್ತೀನಿ ಬಾ ಅಂದಿತ್ತಾನೆ, ನೀವೇ ಬಂದಿಲ್ಲ. ಎಲ್ಲ ಪ್ಯಾಂಟ್ ಹಾಕೊಡೋಣ, ಇಟ್ಕೊಡೋಣ.
No. ಯಾಕೆ? ನನ್ನ ತಲೆ ಇಲ್ಲ.
ನಾನೇನು ಸ್ಪೆಷಲಾಗೆಲ್ಲ ಏನು ಮಾಡಲ್ಲ, ಮಾಮೂಲಿ ರೆಗ್ಯುಲರಾಗೆ ಮಾಡ್ಕೊತೀನಿ. ಮಧ್ಯೆ ಎಣ್ಣೆ ಎಲ್ಲ ಹಾಕಿ ಎಲ್ಲ ಒತ್ತಾರಲ್ಲ, ಆ ಥರ ಎಲ್ಲ ಏನು ಒತ್ತಲ್ಲ, ಜಸ್ಟ್ ಹಿಂಗೇನೆ ಒತ್ಕೊತೀನಿ. ಡೈರೆಕ್ಟ್ ಹಂಗೆ ಒತ್ಬಿಟ್ಟು ಹಾಕೋದಷ್ಟೇ.
You're so strong.
Chapati ಮಾಡಿದ್ರೆ ಇವ್ರಿಗೂ ಒಂದು 2-3 ಎಕ್ಸ್ಟ್ರಾ ಮಾಡಬೇಕು ಹಿಟ್ಟನ್ನು. 2-3 ಚಪಾತಿ ಆಗೋಷ್ಟು ಎಕ್ಸ್ಟ್ರಾ ಮಾಡಬೇಕು. ಅಲ್ಲಿಬ್ಬರು ಹಬ್ಬ ಮಾಡ್ತಾವ್ರೆ ಚಪಾತಿ ಹಿಟ್ಟು ಎತ್ಕೊಂಡ್ಬಿಟ್ಟು.
Mommy, can I put food color and make into the plate, please?
ಬೇಡಪ್ಪಾಜಿ, ಈ ಮಮ್ಮು ತಿನ್ನೋ ಟೈಮ್ ಆಯಿತು, ನಡೀರಿ ಈಗ
Please. ನಾನು ಕ್ಲಾಸ್ ಹಾಕ್ತೀನಿ ಮತ್ತೆ ಹಾಕ್ಬೇಕು ಪ್ಲೀಸ್. ಒಂದ್ಸರಿ ಅಷ್ಟೇ ಪ್ಲೀಸ್.
ಪ್ಲೀಸ್. ನಡೀರಿ ನಡೀರಿ, ಬೇಡ.
ನಾನೇ ಪ್ಲೀಸ್ ಅಂತಿದ್ದೀನಿ ನಿನ್ನ ಜೊತೆ. ನಾನು ನಿನ್ನ ಕೇಳಲ್ಲ. ಈಗ ಎಷ್ಟೊಂದು ದಿನ ಆಯ್ತು ಕೇಳಿ ನಿನ್ನಿಲ್ಲ ಈಗ.
ಇಲ್ಲಿ ಇರಲಿಲ್ಲ ಮನೇಲಿ, ಅದಕ್ಕೆ ಕೇಳ್ತಿರ್ಲಿಲ್ಲ.
ಫುಡ್ ಕಲರ್ ಐತೆ.
ಕೇರ್ಫುಲ್ ಬಂಗಾರ. ಫುಡ್ ಕಲರಲ್ಲಿದೆ, ನಾಳೆ ನಾಳೆ ಮಾಡಿಕೊಡ್ತೀನಿ ಪ್ಲೀಸ್.
ಪ್ಲೀಸ್. ಹಾಂ, ಪ್ಲೀಸ್. ಬಟ್ ನಾನು ಕಳಿಸ್ತೀನಿ, ಕಲರ್ ಆಗಿದ್ದು ನಾನು ವಾಶ್ ಮಾಡ್ಕೊತೀನಿ ನಾನು. ಪ್ಲೀಸ್, ಪ್ರಾಮಿಸ್. ನಾನು ಇನ್ಮೇಲೆ ಇಟ್ಕೊಳಲ್ಲ ಈಗ.
ಈ ಕಡೆ ಬಾ. ಸರಿ, ಈ ಕಡೆ ಬಾ. ಆಯಿತು, ಹೋಗ್ಲಿ.
ಪ್ಲೀಸ್.
ಫುಲ್ಲು ಸಾಫ್ಟಾಗಿ ಆಗ್ತವೆ ಚಪಾತಿ ನೋಡಿ, ಚೆನ್ನಾಗಿರ್ತವೆ. ಎರಡೇ ಬೆಳ್ಳಲ್ಲಿ ತುಂಡು ಮಾಡ್ಬೋದು ಅಂತಾರೆ ಗೊತ್ತಾ, ಹಂಗೆ ನೋಡಿ.
ಹಾಕು.
ಈಗ ನೀನು ಫುಡ್ ಕಲರ್ ಹಾಕ್ಬೇಕು ಅದಕ್ಕೆ.
ನಂಗೆ ರೆಡ್ ಬೇಕು. Look what color you want.
Chapati ಒತ್ತಬೇಕು ನಾನು, ನಡೀರಿ ಲೇಟ್ ಆಯ್ತದೆ.
Blue.
ಸರಿ ತಗೋ, ನನ್ನ ಕೈಗೆ ಅಂಟ್ಕೊಳತ್ತೆ. ಐದು ಅಂಟ್ತು ನನ್ನ ಕೈಗೆ ಆಲ್ರೆಡಿ. ಚಪಾತಿ ಮಾಡ್ಬೇಕು ನಾನು ತಗೋ.
Mummy, can you give me some ಎಣ್ಣೆ?
Give me some ಎಣ್ಣೆ ಅನ್ನಿಸ್ತೀನಿ ಎಣ್ಣೆ.
ಇದೆಲ್ಲ ಇದಾಗಿದೆ.
ನೋ ಎಣ್ಣೆ ಕೊಡಲ್ಲಪ್ಪಾಜಿ, ಎಣ್ಣೆ ಗಿಣ್ಣೆ ಎಲ್ಲ ಹಾಕಿ ಅಲ್ಲೆಲ್ಲ ಅಂಟಿಸ್ತೀರಿ ನೀವು, ಕೊಡಲ್ಲ ನಾನು.
Why? ಸ್ವಲ್ಪ ಪ್ಲೀಸ್, ಸ್ವಲ್ಪ ಸ್ವಲ್ಪ ಸ್ವಲ್ಪ. ನಾನ್ಸಲ್ಲ, ಪ್ಲೀಸ್ ಸ್ವಲ್ಪ.
ಬೇಡ ಬೇಡ ಬೇಡ, ಸಾಕು. ಈಗ ಫುಡ್ ಕಲರ್ ಕೊಡು ಅಂದೆ ಕೊಟ್ಟೆ, ಆಟ ಆಡ್ತಿದ್ದೀರಿ ಅಷ್ಟೇ. ಬೌಲ್ ಕೊಡು ಅಂದೆ ಕೊಟ್ಟೆ ಅಷ್ಟೇ, ಇನ್ನೇನು ಕೊಡೋಂಗಿಲ್ಲ.
ಬೇಡ ಇದು.
ಹಾಂ ನಿಕ್ಕು ನಿಕ್ಕು ಕೊಡಪ್ಪಾಜಿ. ಅಯ್ಯಪ್ಪ ಚೆಲ್ಲಿಗಿಲ್ಬಿಟ್ರೆ ಸಾಕು. ಇದು ಹಿಂಗೆ ಮಾಡಿ ಕೊಡಿ, ನಾನು ಮಾಡ್ಕೊಡ್ತೀನಿ. ಇಶ್ ಇಶ್ ಇಶಿ ಮಾಡಿದ್ರೆ ಡಾರ್ಕ್ ಕಲರ್ ಆಗೋದು.
ಮಮ್ಮಿ, ನಂಗೆ ಬ್ಲೂ ಕಲರ್ ಬೇಕು.
ಸಿ ಬ್ಲೂ ಕಲರೇ ಬಂಗಾರ,
ಮತ್ತೆ ಈ ಕಲರ್ ಮಾಡ್ಕೊಂಡು
ಅದು ಆ ಕಲರೇ ಆಗೋದು. ಜಾಸ್ತಿ ಹಾಕಬೇಕು. ಸೊ ಜಾಸ್ತಿ ಹಾಕ್ಬಿಟ್ರೆ ಫುಡ್ ಕಲರೆಲ್ಲ ಖಾಲಿ ಆಗಿಬಿಡುತ್ತೆ. ಸರಿ, ಇಬ್ಬರು ಅಲ್ಲಿ ಇಟ್ಕೊಂಬಿಟ್ಟು ಹ್ಯಾಂಡ್ ವಾಶ್ ಮಾಡ್ಕೊಂಬರೋ, ಮಮ್ಮು ತಿನ್ನೋರಂತೆ ಬೇಗ, ಟೈಮ್ ಆಯಿತು. ಸರಿ ಕೂತ್ಕೋ ಬಂಗಾರ, ಕಾಲು ಮುಂದೆ ಹಾಕೋ ಕೂತ್ಕೋ, ಮುಂದಕ್ಕೆ ಹಾಕೋ ಕಾಲನ್ನ, ಮುಂದಕ್ಕೆ ಹಾಕೋ. ಹ್ಞೂ ಏನಪ್ಪ ಏನು ಅವ್ನಿಗೆ ಎಟ್ಕದಂಗೆ ಅವ್ನು ಕೂತ್ಕೊಂತಾನೆ, ನಿನ್ಗೆ ಹೆಂಗೆ ಎಟ್ಟುಗುತ್ತೆ ಹಂಗೆ ಕೂತ್ಕೋ. ಮೊಸರು ಹಾಕ್ತೀನಿ.
Mommy, I want some water.
No, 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 no. Go, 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 go.
ಖಾಲಿ ಮಾಡ್ತೀನಿ.
Okay, mother. No, no.
ಅಲ್ಲಿ ಫಿಲ್ಟ್ರಲ್ಲಿ ಇದಾವೆ ಇನ್ನೂ ನೀರು. ಓಕೆ, ಖಾಲಿ ಆದರೆ
Please drink more and
ನಿಕ್ಕು ಆಮೇಲೆ ತಿನ್ನೋದು ತಗೋಪಜ್ಜಿ ಸೌತೆಕಾಯಿನ ಪ್ಲೀಸ್.
ಏನಾ?
ಓಕೆ ಫ್ರೆಂಡ್ಸ್, ನಮ್ಮಮ್ಮ ಚೆನ್ನಾಗಿದೆ.
ಬರ್ತೈತಿ ಮುಂದಕ್ಕೆ.
ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ವಿಡಿಯೋ ಸಿಗೋಣ. ಬಾಯ್ ಬಾಯ್.
ಹಂಗಲ್ಲಪ್ಪಾಜಿ. ಓಕೆ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋನ ಇಲ್ಲಿ ಎಂಡ್ ಮಾಡ್ತೀವಿ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊತೀವಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಮುಂದಿನ ವಿಡಿಯೋದಲ್ಲಿ ಸಿಗೋಣ.
ಮುಂದಿನ ವಿಡಿಯೋ ಸಿಗೋಣ. ಬಾಯ್ ಬಾಯ್.
ಅಲ್ಲಿ ತನಕ ಬಾಯ್ ಬಾಯ್.
Bye bye.
<laughs>